ನೋಡಿ, ವಿಚಾರವಾಗಿ ಎಲ್ರಿಗೂ ಕೂಡ ಎಂತವ್ರಿಗಾದ್ರೂ ಕೋಪ ಬಂದೇ ಬರುತ್ತೆ. ಯಾಕೆಂದ್ರೆ ಅಂತ ಒಂದು ವಿಚಾರ ಮುಕಳೆಪ್ಪ ಅವರು ಮಾಡಿರುವಂತದ್ದು. ಅಂದ್ರೆ ಇವರು ಹಿಂದೂ ಹುಡುಗಿಯನ್ನ ಮದುವೆ ಆಗ್ತಾ ಇರೋದು ಗಾಯತ್ರಿ ಅಂತ. ತಮ್ಮದೇ ಜೊತೆಗೆ ಕಾಮಿಡಿ ವಿಡಿಯೋಸ್ ಗಳನ್ನೆಲ್ಲ ಮಾಡ್ತಾ ಇದ್ದಂತ ಒಂದು ಹುಡುಗಿಯನ್ನ ಮದುವೆಯಾಗಿದ್ದು, ಸೊ ಹುಡುಗಿ ಕಡೆ ಅವರು ತಾಯಿ ಮತ್ತೆ ತಂದೆ ಮತ್ತೆ ಸಂಘಟನೆಯವರೆಲ್ಲರೂ ಕೂಡ ಸೇರಿ ದೂರನ್ನು ಕೂಡ ಕೊಡ್ತಾರೆ. ಮಾಲಾಶ್ರೀ ಅವರಿಗೂ ಕೂಡ ಬಹಳ ಕೋಪ ಬರುತ್ತೆ. ಯಾಕೆಂದ್ರೆ ಮುಕಳೆಪ್ಪ ಅದ್ಭುತವಾದಂತಹ ಕಾಮಿಡಿ, ಆತನೇ ಒಂದು ದೊಡ್ಡ ಒಂದು ಸಾಮ್ರಾಜ್ಯವನ್ನೇ ಸೃಷ್ಟಿ ಮಾಡ್ಕೊಂಡು ಉತ್ತರ ಕನ್ನಡ ಭಾಗ, ಧಾರವಾಡ, ಹುಬ್ಳಿ, ಸೊ ಇಲ್ಲೆಲ್ಲ ತುಂಬಾನೇ ಫೇಮಸ್ ಆದಂತಹ ವ್ಯಕ್ತಿ ಮುಕಳೆಪ್ಪ. ಬಟ್ ಆತ ಮಾಡಿದ್ದು ನಿಜವಾಗ್ಲೂ ಕೂಡ ಖಂಡನೀಯ ಅಂತ ಕೂಡ ತುಂಬಾ ಜನ ಮಾತನಾಡ್ಕೋತಿದ್ದಾರೆ. ಅದೇ ರೀತಿ ಮಾಲಾಶ್ರೀ ಅವ್ರಿಗೂ ಕೂಡ ಕೋಪ ಇದೆ. ಮುಕಳೆಪ್ಪ ಆ ರೀತಿ ಮಾಡಬಾರ್ದಾಗಿತ್ತು. ಓಕೆ, ಲವ್ ಮಾಡಿದ್ದಾನೆ, ಸೊ ಈಗ ಮದ್ವೆ ಕೂಡ ಆಗಿದ್ದಾನೆ, ಚಿನ್ನಾದ್ರೂ ಚೆನ್ನಾಗಿ ನೋಡ್ಕೊಳ್ಳಿ, ಬಟ್ ಹಿಂದೂ ಧರ್ಮ ಆಕೆ ಪಾಲಿಸ್ಬೇಕಾಗುತ್ತೆ ಅನ್ನುವಂತ ಒಂದು ಮಾತನ್ನ ಮಾಲಾಶ್ರೀ ಅವರು ಸೇರಿದಂತೆ ಪ್ರತಿಯೊಬ್ಬರು ಸಾರ್ವಜನಿಕರು ಕೂಡ ತಿಳಿಸ್ತಾ ಇದ್ದಾರೆ. ಅವರ ಧರ್ಮ ಅವರಿಗೆ ಗ್ರೇಟ್ ಅಲ್ವಾ, ಮುಕ್ಲೆಪ್ಪನ ಧರ್ಮ ಮುಕ್ಲೆಪ್ಪನಿಗೆ ಗ್ರೇಟ್. ಅದೇ ರೀತಿ ಗಾಯತ್ರಿ ಅವರು ಕೂಡ ಹಿಂದೂ ಧರ್ಮವನ್ನ ಪಾಲಿಸ್ಬೇಕಾಗುತ್ತೆ. ಸೊ ಮದುವೆ ಆಗಿದ್ದಾರೆ ಅಂದ ಮಾತ್ರಕ್ಕೆ ಕಂಪ್ಲೀಟ್ ಆಗಿ ಮತಾಂತರ ಆಗ್ಬಾರ್ದು, ಆಗ್ಬೇಕು ಅಂತ ಏನು ರೂಲ್ ಇಲ್ಲ ಅಲ್ವಾ. ಸೊ ಹೀಗಾಗಿ ಅದನ್ನೇ ಗಾಯತ್ರಿ ಅವರ ತಾಯಿ ಕೂಡ ಆರೋಪವನ್ನ ಮಾಡುವಂತದ್ದು. ನನ್ನ ಮಗಳ ಕಂಪ್ಲೀಟ್ ತಲೆ ಕೆಡಿಸ್ಬಿಟ್ಟಿದ್ದಾನೆ, ಅವರು ಮತಾಂತರ ಆಗೋಕ್ಕೆ ಮುಂದಾಗ್ತಿದ್ದಾರೆ, ಕೈ ಮೇಲೆಲ್ಲ ಉರ್ದು ಹೆಸರನ್ನು ಕೂಡ ಹಾಕೊಂಡಿದ್ದಾರೆ ನನ್ನ ಮಗಳು. ಸೊ ಇದು ನಿಜವಾಗ್ಲೂ ಕೂಡ ನೋಡಕ್ಕೆ ನನಗೆ ಹೊಟ್ಟೆ ಉರಿತಾ ಇದೆ ಅನ್ನುವಂತ ಒಂದು ಮಾತನ್ನ ಹೇಳಿ ಕಣ್ಣೀರ್ ಹಾಕ್ತಾರೆ. ಅದೇ ರೀತಿ ಮಹಾರಾಷ್ಟ್ರ ಅವರು ಕೂಡ ಇದನ್ನೆಲ್ಲ ನೋಡಿ ಗರಂ ಆಗಿ ಕೆಂಡಮಂಡಲವಾಗಿದ್ದಾರೆ.